ರೇಣುಕಾಸ್ವಾಮಿ ಕೊಲೆ ಆರೋಪಿ ದರ್ಶನ್ ಜಾಮೀನು ಅರ್ಜಿಯ ವಿಚಾರಣೆ ಇವತ್ತು ಕೂಡ ಹೈಕೋರ್ಟ್ನಲ್ಲಿ ಮುಂದುವರೆದಿತ್ತು. ಪೊಲೀಸರು ಸಲ್ಲಿಕೆ ಮಾಡಿರುವಂತಹ ಚಾರ್ಜ್ ಶೀಟ್ನ ಲೋಪಗಳನ್ನೇ ಮುಂದಿಟ್ಟುಕೊಂಡು ದರ್ಶನ್ ಪರ ವಕೀಲ ಸಿ ವಿ ನಾಗೇಶ್ ಅವರು ವಾದ ಮಂಡನೆ ಮಾಡಿ ಜಾಮೀನು ಯಾಕೆ ಕೊಡಬೇಕು ಅನ್ನುವಂಥದ್ದನ್ನು ಹೈಕೋರ್ಟ್ಗೆ ಮನವರಿಕೆ ಮಾಡಿಕೊಡುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ವಿಶೇಷವಾಗಿ ಸಾಕ್ಷಿಗಳ ಹೇಳಿಕೆ, ಟೆಕ್ನಿಕಲ್ ಎವಿಡೆನ್ಸ್ಗಳ ಆಧಾರದಲ್ಲಿ ಇವತ್ತು ವಾದವನ್ನು ಮುಂದುವರಿಸಿದರು. ಸುದೀರ್ಘ ವಾದ ಈಗ ದರ್ಶನ್ ಪರವಾಗಿ ಮಂಡನೆಯಾಗಿದೆ. ನಾಳೆ ಎಸ್ ಪಿ ಪಿ ವಾದವನ್ನು ಮಂಡಿಸುವಂತಹ ನಿರೀಕ್ಷೆ ಇದೆ.
ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಲಾಕ್ ಆಗಿ ಆರು ತಿಂಗಳೇ ಕಳೆದೋಯ್ತು. ಹತ್ತಾರು ಸಾಕ್ಷಿಗಳು, ನೂರಾರು ದಾಖಲೆಗಳು, ತಿಂಗಳುಗಟ್ಟಲೆ ವಿಚಾರಣೆ, ಇದೆಲ್ಲ ಮುಗಿದ ಬಳಿಕ ಇದೀಗ ಕೋರ್ಟ್ ಅಂಗಳದಲ್ಲಿ ಬಿಸಿ ಬಿಸಿ ವಾದ ಪ್ರತಿವಾದ ನಡೀತಿದೆ. ದರ್ಶನ್ ಕೊಲೆ ಮಾಡಿಯೇ ಇಲ್ಲ, ಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ನ ಪಾತ್ರವೇ ಇಲ್ಲ ಅಂತ ಸಿವಿ ನಾಗೇಶ್ ವಾದ ಮಂಡಿಸ್ತಿದ್ದಾರೆ. ಹೇಗಾದ್ರೂ ಸರಿ ದರ್ಶನ್ಗೆ ಜಾಮೀನು ಕೊಡಿಸಲೇಬೇಕು ಅಂತ ಪೊಲೀಸ್ ತನಿಖೆಯ ಒಂದೊಂದೇ ಲೂಪ್ ಹೋಲ್ಗಳನ್ನ ಎತ್ತಿ ಎತ್ತಿ ತೋರಿಸ್ತಿದ್ದಾರೆ. ದರ್ಶನ್ ಪರ ವಾದ ಮಂಡಿಸಿದ ಸಿವಿ ನಾಗೇಶ್ ಪ್ರಮುಖವಾಗಿ ಸಾಕ್ಷಿಗಳ ಹೇಳಿಕೆ ಮೇಲೆಯೇ ಹತ್ತಾರು ಕ್ರಾಸ್ ಕ್ವೆಶ್ಚನ್ ಮಾಡಿದ್ದಾರೆ. ಸಾಕ್ಷಿಗಳ ಹೇಳಿಕೆ ನೋಡಿದ್ರೆ ಅವರು ಘಟನಾ ಸ್ಥಳದಲ್ಲಿಲ್ಲ ಅನ್ಸತ್ತೆ. ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನ ತುಂಬಾ ಪ್ರಾಮುಖ್ಯತೆ ಇದ್ದಾಗ ದಾಖಲು ಮಾಡಲಾಗತ್ತೆ. ಹೇಳಿಕೆಯಲ್ಲಿ ಕಾರುಗಳು ಬಂದೋದ ಹಾಗೆ ಹೇಳಲಾಗಿದೆ. ಯಾವಾಗ ಯಾರು ಬಂದರು, ಯಾರು ಇದ್ದರು ಅಂತ ಹೇಳಿಲ್ಲ. ಸಾಕ್ಷಿ ಮಲ್ಲಿಕಾರ್ಜುನ ಮಂಗಳವಾರ ರೇಣುಕಾಸ್ವಾಮಿ ಕೊಲೆ ಗೊತ್ತಾಗಿದೆ ಅಂತಾರೆ. ಇಂಥವರೇ ಮಾಡಿದ್ದು ಅಂತ ಮಾಧ್ಯಮಗಳಲ್ಲಿ ನೋಡಿದ ಮೇಲೆ ಗೊತ್ತಾಯ್ತು ಎಂದಿದ್ದಾರೆ. ಘಟನೆ ನಡೆದ ದಿನ ಸಾಕ್ಷಿದಾರ ಪುನೀತ್ ಕೂಡ ಶೆಡ್ನಲ್ಲಿದ್ದ. ಆದ್ರೂ ಹದಿನೈದು ದಿನಗಳ ಬಳಿಕ ಹೇಳಿಕೆ ದಾಖಲಿಸಿದ್ದಾರೆ ಅಂತ ಸಾಕ್ಷಿಗಳ ಹೇಳಿಕೆ ಮೇಲೆಯೇ ವಾದ ಮಂಡಿಸಿದ್ರು. ಸಿವಿ ನಾಗೇಶ್ರ ವಾದ ಇಷ್ಟಕ್ಕೆ ನಿಲ್ಲಲಿಲ್ಲ. ಪೊಲೀಸರ ತನಿಖೆ ಮೇಲೆಯೇ ಅನುಮಾನ ಇದೆ ಅಂತ ಹತ್ತಾರು ಲಾ ಪಾಯಿಂಟ್ ಹಾಕಿದ್ರು. ಪೊಲೀಸರು ಏಳು ರಿಮ್ಯಾಂಡ್ ಅರ್ಜಿ ಹಾಕಿದ್ದಾರೆ. ಆದ್ರೆ ಯಾವ ಸಾಕ್ಷಿ ಸಂಗ್ರಹಿಸಲಾಗಿದೆ ಅಂತ ರಿಮ್ಯಾಂಡ್ ಅರ್ಜಿಯಲ್ಲಿ ಉಲ್ಲೇಖಿಸಿಲ್ಲ. ಇಪ್ಪತ್ತೊಂದು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮ್ಯಾಜಿಸ್ಟ್ರೇಟ್ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ದಾಖಲು ಮಾಡಲಾಗಿದೆ. ಆದರೂ ಕೂಡ ರಿಮ್ಯಾಂಡ್ ಅರ್ಜಿಯಲ್ಲಿ ಇದನ್ನ ಉಲ್ಲೇಖ ಮಾಡಿಲ್ಲ. ಇದಕ್ಕೂ ಮೊದಲು ಪೊಲೀಸರ ಮುಂದೆಯೂ ಹೇಳಿಕೆ ದಾಖಲಾಗಿದೆ. ಅದನ್ನು ಸಹ ರಿಮ್ಯಾಂಡ್ನಲ್ಲಿ ಉಲ್ಲೇಖ ಮಾಡಿಲ್ಲ. ಇತರೆ ಸಾಕ್ಷಿಗಳು ಪುನೀತ್ನ ಹೆಸರು ಹೇಳಿದ್ರು. ಆದರೂ ಸಹ ಪುನೀತ್ ಹೇಳಿಕೆಯನ್ನ ತಡವಾಗಿ ದಾಖಲಿಸಿದ್ದಾರೆ. ಹತ್ತನ್ನೆರಡು ದಿನಗಳ ಬಳಿಕ ಪುನೀತ್ನ ಹೇಳಿಕೆ ಪಡೆದಿದ್ದಾರೆ ಅಂತ ಅನುಮಾನ ವ್ಯಕ್ತಪಡಿಸಿದ್ರು.
ಇದೆಲ್ಲ ವಾದ ಮುಗೀತಿದ್ದಂತೆ ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ಅವರು ದರ್ಶನ್ರ ಸರ್ಜರಿ ಬಗ್ಗೆ ಪ್ರಶ್ನೆ ಮಾಡಿದ್ರು.
ಮಧ್ಯಂತರ ಜಾಮೀನ್ ಕತೆ ಏನಾಯ್ತು? ಆಪರೇಷನ್ ಆಯ್ತಾ?
ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ, ಶಸ್ತ್ರಚಿಕಿತ್ಸೆ ಅಗತ್ಯವಿದೆ ಎಂದಿದ್ದಾರೆ.
ಯಾವಾಗ ಮಾಡ್ತೀವಿ ಅಂತ ರಿಪೋರ್ಟ್ನಲ್ಲಿ ಇಲ್ಲ.
ಬಿಪಿ ವೇರಿಯೇಷನ್ ಇದೆ, ನಾರ್ಮಲ್ ಬಂದ ಬಳಿಕ ಆಪರೇಷನ್ ಮಾಡ್ತಾರೆ. ಹೀಗೆ ಹೈಕೋರ್ಟ್ನಲ್ಲಿ ಇವತ್ತು ಬಿಸಿ ಬಿಸಿ ವಾದ ನಡೆದಿದ್ದು, ದರ್ಶನ್ ಜೊತೆಗೆ ಪವಿತ್ರ ಗೌಡ, ಅನುಕುಮಾರ್ ಹಾಗೂ ನಾಗರಾಜ್ನ ಜಾಮೀನಿನ ಅರ್ಜಿ ವಿಚಾರಣೆಯನ್ನ ನಾಳೆಗೆ ಮುಂದೂಡಲಾಗಿದೆ. Manjunath N, crime bureau, news eighteen, Bengaluru.